ಆನ ತಗೊಂಡ್ರಿ ಬರ್ತಾನ ಪೂರ್ತಿ ಅಕ್ಕನ ಕಟ್ಟನಂದ್ರಿ. ಅನ್ನೋದ್ರ ಆಶೆಗಾಗಿ ಯಾರು ಅಮೌಂಟ್ ಯಾರು ಇಟ್ಕೊಂಡಿಲ್ರಿ. ಎಲ್ಲ 15,000 16,000 ರೂಪಾಯಿ ಉಳಿದ್ರಿ.
Freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎನ್. ಸಹಾಯ ಸಂಘದ ಹೆಸರಲ್ಲಿ ವಂಚನೆ ಮಾಡಿದವರ ವಿರುದ್ಧ ಕ್ರಮಕ್ಕೆ ಒತ್ತಾಯ ಸಚಿವ ಸತೀಶ್ ಜಾರಕಿಹೊಳಿ. ಬೆಳಗಾವಿಯ ಕಾಂಗ್ರೆಸ್ ಭವನಕ್ಕೆ ಆಗಮಿಸಿದ ಸಚಿವರು ಮುಂದೆ ನೂರಾರು ಸಂಖ್ಯೆಯಲ್ಲಿ ನೊಂದ ಮಹಿಳೆಯರು ಆಗಮಿಸಿ ನಮಗೆ ನಂಬಿಸಿ ಮೋಸ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ನಮಗೆ ನ್ಯಾಯ ಒದಗಿಸಬೇಕೆಂದು ತಮ್ಮ ನೋವನ್ನು ಅವರ ಮುಂದೆ ತೋಡಿಕೊಂಡರು. ಬಡತನದಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಬದುಕು ಸಾಗಿಸುವ ಹಳ್ಳಿಯ ಮಹಿಳೆಯರಿಗೆ ಸ್ವಸಹಾಯ ಸಂಘದ ಹೆಸರಿನಲ್ಲಿ ಸಾಲ ಕೊಡುವುದಾಗಿ ಹೇಳಿ ಸಾವಿರಾರು ಮಹಿಳೆಯರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆಂದು ಆರೋಪಿಸಿ ನೊಂದ ಮಹಿಳೆಯರು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿಯವರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡರು. ಈ ವೇಳೆ ಮಾತನಾಡಿದ ನೊಂದ ಮಹಿಳೆಯರು, ತಾಲೂಕಿನ ಹಾಲಭಾವಿ ಗ್ರಾಮದ ಯಲ್ಲವ್ವ ಬನ್ನಿಬಾಗ ಎಂಬುವವರು ರಾಣಿ ಚೆನ್ನಮ್ಮ ಸ್ವಸಹಾಯ ಸಂಘದ ಮೂಲಕ ಹಳ್ಳಿಯ ಅನಕ್ಷರಸ್ಥ ಮಹಿಳೆಯರನ್ನು ಸಾಲ ನೀಡುವುದಾಗಿ ನಂಬಿಸಿದ್ದಾರೆ. ಅವರ ಹೆಸರಿನಲ್ಲಿ ತಲಾ 1 ಲಕ್ಷದವರೆಗೆ ಸಾಲವನ್ನು ಬ್ಯಾಂಕ್ನಿಂದ ಪಡೆದು ವಾಪಸ್ ಕಟ್ಟದೆ ಮಹಿಳೆಯರ ತಲೆಗೆ ಕಟ್ಟುವ ಕೆಲಸ ಮಾಡಿದ್ದಾರೆ. ಇವರ ವಿರುದ್ಧ ಈಗಾಗಲೇ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಾಲಬಾವಿಯ ಮಹಿಳೆ ಸಂಘದ ಸಾಲ ನೀಡುವುದಾಗಿ ಹೇಳಿ ಮೋಸ ಮಾಡಿದ್ದು ಈಗ ಫೈನಾನ್ಸ್ನವರ ಕಿರುಕುಳದಿಂದ ಸಾಕಾಗಿದೆ. ದಯವಿಟ್ಟು ನ್ಯಾಯ ನೀಡಿ ವಂಚಕಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಇನ್ನು ನಾವು ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುವವರು. ನಮ್ಮ ಮಹಿಳೆಯರ ಹೆಸರಿನಲ್ಲಿ ಯಲ್ಲವ್ವ ಬನ್ನಿಬಾಗ ಸಾಲ ಪಡೆದು ತೊಂದರೆಗೆ ದೂಡಿದ್ದಾಳೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ನೊಂದ ಮಹಿಳೆಯರ ಸಮಾಧಾನಪಡಿಸಿದ ಸಚಿವ ಸತೀಶ್ ಜಾರಕಿಹೊಳಿಯವರು, ಅಧಿವೇಶನ ಮುಗಿಯುವವರೆಗೂ ತಾಳ್ಮೆ ತೆಗೆದುಕೊಳ್ಳಿ, ಎಲ್ಲವೂ ಸರಿಯಾಗಲಿದೆ, ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ನ್ಯಾಯ ಒದಗಿಸುವಂತೆ ಈಗಾಗಲೇ ಪೊಲೀಸ್ ಕಮಿಷನರ್ಗೆ ತಿಳಿಸಲಾಗಿದೆ. ಅಧಿವೇಶನ ಮುಗಿದ ಬಳಿಕ ನಮಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಾಗುವುದು. ಅಧಿವೇಶನ ಮುಗಿದ ಬಳಿಕ ನಿಮಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಾಗುವುದೆಂದು ಭರವಸೆ ನೀಡಿದರು. ಈ ವೇಳೆ ನೂರಾರು ಸಂಖ್ಯೆಯಲ್ಲಿ ವಂಚನೆಗೆ ಒಳಗಾದ ಮಹಿಳೆಯರು ಉಪಸ್ಥಿತರಿದ್ದರು.
ಆನ ತಗೊಂಡ್ರಿ ಬರ್ತಾನ ಪೂರ್ತಿ ಅಕ್ಕನ ಕಟ್ಟನಂದ್ರಿ. ಅನ್ನೋದ್ರ ಆಶೆಗಾಗಿ ಯಾರು ಅಮೌಂಟ್ ಯಾರು ಇಟ್ಕೊಂಡಿಲ್ರಿ. ಎಲ್ಲ 15,000 16,000 ರೂಪಾಯಿ ಉಳಿದ್ರಿ. ನಮ್ಮ ಮಕ್ಳು ದವಾಖಾನೆ ಈಗ ಹೋದ ಇವತ್ತ ಒಂದ್ ಇಂಜೆಕ್ಷನ್ ಗುಳಿಗೆ ಎಲ್ಲ ಯಾರು ಖರ್ಚು ಮಾಡ್ಕೊಂಡಾರ್ರಿ. ಎಲ್ಲ ಅವ್ರ ಸ್ವಂತನ ತಗೊಂಡಾರ್ರಿ. ನಿಮ್ಮ ಕಡೆ ರೊಕ್ಕ ಐತಿ, ನಿಮ್ಮ ಕಡೆ ರೊಕ್ಕ ಐತಿ, ನೀವ ಕಟ್ಟಂದ್ರ ಸರಿ. ದಯವಿಟ್ಟು ಎಲ್ಲಾರು ಎಲ್ಲ ಮಾಡ್ಕೊಂಡು ಸಾಯ್ತಾರ ಒಟ್ಟು ಯಾರು ಕಂತ್ ಕಟ್ಟಂಗಿಲ್ಲ. ಯಾರು ಹತ್ಯಾಕ ರೊಕ್ಕ ಇಟ್ಕೊಂಡಿಲ್ರಿ. ಎಲ್ಲ ಬಡವ್ರು ಅದಾರ್ರಿ. ಕಟ್ಟಂದ್ರ ಆಗಂಗಿಲ್ರಿ.
ಯಾರು ರೀ ಸರ?
ಈಗ 8 ಊರಾಗ ಹೋದಾರೆ ಲೆಕ್ಕ ಐತ್ನ 50 ಜನ. ಈಗ ಒಂದು ಕೆಲಸ ಮಾಡ್ರಿ, ಈಗ ಯಾರು ಫೈನಾನ್ಸ್ ಬಂದ್ರ ಯಾರಿಗಾರ ಹೇಳುವಂತ ಸಿಸ್ಟಮ್ ಮಾಡ್ಬೇಕು ನಾವು. ಈಗ ಒಬ್ಬೊಬ್ರಿಗೆ ಹೆಸರು ತಗೊಂಡ ಯಾರ ಬಂದ್ರೆ ಹೇಳ್ದ ಅವ್ರಿಗೆ ಪೊಲೀಸ್ ಕಡೆ ಹೇಳ್ಸಕ್ ಬರೋದು. ಸೊ ಯಾರು ಮಾಡಿ 2 ನಿಮಿಷ ಹೋಗಿಲ್ಲ ಫೈನಾನ್ಸ್ ಯಾರು ಇಲ್ಲ ಲೇಡಿ ಇದ್ದಾಕಿ ಇದು ಫ್ರೀ, ನಿಮಗರ್ಧ ನಮಗರ್ಧ ಅಂತ ಹೇಳಿ ಕೊಡ್ಸ್ಯಾಳ ಅವ್ರಿಗೆ. ಏನು ತುಂಬಂಗಿಲ್ಲ ಅಂತ ಹೇಳ್ಯಾರ. ಈಗ ತುಂಬದ್ ಬರದ್ಲೆ ಸಮಸ್ಯೆ ಐತದ.
ಇಷ್ಟೆಲ್ಲ ಇದ್ರಲ್ಲ ಸರ್, ಸಿಕ್ಕಾಪಟ್ಟೆ ಜನಕ್ಕೆ.
3000 ಜನ ಅದಾರ.
ನಿಮ್ ಕ್ಷೇತ್ರ 3000 ಸರ್.
ಇಲ್ಲ ಇಲ್ಲ, ಎಲ್ಲ ಕುಡಿಯ 3000 ಏನೋ ಆಗತ್ತೆ.
30,000 ಜನ. ಅಲ್ಲಿ ಸುತ್ತಮುತ್ತ ಅದು ನಾಲ್ಕು ಬೇರೆ ಬೇರೆ ಇದಾವೆ. ಆಲ್ರೆಡಿ ಕೇಂದ್ರ ಸರ್ಕಾರ ಅವರ ಪ್ರಾಪರ್ಟಿ ದುಡ್ಡುಗಳು ಹಾಕೊಂಡಿದೆ, ಸೇಲ್ ಮಾಡ್ತಾ ಇಲ್ಲ, ಸೇಲ್ ಮಾಡಿ ಇವ್ರು ಕೊಡ್ತಾ ಇಲ್ಲ. ಅವೊಂದು ಒಂದೊಂದು 40,000 ಜನ ಕೂಡಿ ಜನ.
ಅದು ಬೇರೆ, ಅದು ಹೋಯ್ತಿದ್ವಿ ಹೊಸಾದ್ರೆ. ಈಗಿನ ಇದು ಹೊಸಾದ್ರೆ, ಅದು ಬೇರೆ. ನೀವು ಹೇಳೋ ಹಳೇದಕ್ಕೆ.
ಮೈಕ್ರೋ ಫೈನಾನ್ಸ್ ಪಾಪ ಮುಗ್ಧ ಮಹಿಳೆಯರು 1 ಲಕ್ಷ ಸಾಲ ಕೊಡ್ತೀನಿ ಅಂತ ಹೇಳಿ 50,000 ಹೊಳ್ಳಿ ಕೊಡ್ರಿ ಅಂತ ಹೇಳಿ ಪಾಪ ಅವ್ರು ಹಿಂದೆ ಮುಂದೆ ಗೊತ್ತಿಲ್ಲ, ತುಂಬುದ್ ಬಂದಾಗ ಅದು ವಂಚನೆ ಆಗಿದೆ.
ಟೋಟಲಿ ಫ್ರೀ ಅಂತ ಹೇಳ್ಯಾರ ಅವ್ರಿಗೆ. 25,000 ನಿಮಗೂ, 25 ನಮಗೂ, ತುಂಬಂಗಿಲ್ಲ ಅಂತ ಹೇಳ್ಯಾರ. ಆಮ್ಯಾಗ ಸಹಿ ಮಾಡ್ಬಿಟ್ಟು ತೊಗೊಂಡಾರ.
50-50 ಪಾಲಿಸಿ ಒಳಗ ಕೋಟಿ ಕೋಟ್ಯಾಂತರ ರೂಪಾಯಿ ಹೋಗ್ತದೆ. ಈ ರೀತಿ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
50,000 ಈಗ ತೊಗೊಂಡಾರ, 50,000 ಎಲ್ಲಾರು ಇವ್ರು.
ಅಲ್ಲ ಸರ್, ವಂಚನೆಗೆ ಒಳಗಾದವ್ರು ಎಷ್ಟು ಜನ?
ಏ ಅವ್ರು ಹೇಳೋ ಪ್ರಕಾರ ಒಂದ್ 3000 ಅಂತಾರೆ. ಇದ್ ನೋಡ್ರ ಮತ್ತೆ ಇವ್ರು ಹಿಡ್ದಾರಲ್ಲ, ಇಲ್ಲೇ 400-500 ಜನ ಅದಾರ ಇವ್ರು ಕನಿಷ್ಠ. ಇವ್ರು
ಕೇಸ್
ಕೇಸ್ ನಿನ್ ಜಗಳ ಆಡದೆ ಅವಳ ಮ್ಯಾಗ ಕೇಸ್ ಆಗೈತ್ರಿ. ಯಾರ ಒಳ್ಳೆ ಪಾರ್ಟಿ ಇದಾರಲ್ಲ ಮಿಡ್ಲ್ ಮ್ಯಾನ್, ಅವಳ ಮ್ಯಾಗ ಕೇಸ್ ಆಯ್ತು. ನಿನ್ನ ಜಗಳ ಆಡಿ ಮಾಡ್ಯಾರ ಅವ್ರ ಮೇಲೆ. ಮತ್ತೆ ಮತ್ತೆ ಮಣ್ಣಿಗೆ ಸೀರಿಯಸ್ ಆಗ್ಬಾರದು, ಪೊಲೀಸರು ಅವ್ರು ಹಿಡ್ಕೊಂಬಂದ್ ಕೇಸ್ ಹಾಕ್ಯಾರ ಅವ್ರು.
ಪಾಪ ಎಲ್ಲ ಬಡವರು ಇದ್ದಾರೆ ಸರ್.
ಎಲ್ಲ ಬಡವ್ರ ಫ್ರೀ ಏನಾದ್ಲೆ ಮಾಡ್ಯಾರ ಅವ್ರು. ತುಂಬಂಗಿಲ್ಲ ಅಂತ ಹೇಳಿ ಮಾಡ್ಯಾರ. ಈಗ ತುಂಬದ್ ಮಾತ್ರ ಅದ ನೋಟಿಸ್ ಕೊಟ್ಟಾರ.